ನಮಸ್ಕಾರ ರೀಪ ಎಲ್ಲರಿಗೂ. ಚಾ ನ್ಯಾರೆ ಮಾಡೇ ಬಂದಿರ್ಬೇಕು ಎಲ್ಲರೂ. ಏನು ತಿಂದ್ರಿ? ಚಜಕ ಹಾಲ ತಿನ್ನೋದಂತೂ ಎಲ್ಲ ಈಗ ಬಿಟ್ಟ ಬಿಟ್ರೆ. ಯಾಕಂದ್ರೆ ಈಗ ಕುರ್ಕುರೆ ಬಂದಾವಲ್ಲ, ನೋಡಲ್ಲ ಕುರ್ಕುರೆ ಶಾವ್ಗೆ ತಿನ್ಕೋತ್ಕೊಂಡು ಬೇಡ್ರಿ. ಹಳಿ ನಮ್ಮ ಪದ್ಧತಿ ಬಿಡಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈಗ karnataka ರಾಜ್ಯದಾಗ ಈಗ ಏನು ಹೇಳಾಕ ಬಂದನಂದ್ರೆ ಮತ್ತೆ ಇದನ್ನು ನೀವು ಭಾಳ ಲೈಕ್ ಮಾಡ್ಬೇಕು, ಮತ್ತೆ ಶೇರ್ ಮಾಡ್ಬೇಕಾಕೈತಿ. ಯಾಕಂದ್ರೆ ಇಂಥದ್ದೊಂದು ಸುದ್ದಿ ತೊಗೊಂಬರ್ತಾನಲ್ಲ ನಾ, ನಿಮಗೂ ಭಾಳ ಖುಷಿ ಆಗ್ತಿರ್ಬೇಕಲ್ಲ. ನಾ ಅಂತೂ ನ್ಯಾರೆ ಮಾಡೇ ಬಂದು ಕೂತ್ ಹೇಳಾಕತ್ತಾನ ಇದನ್ನು. ನ್ಯಾರೆ ಮಾಡಿ ಗಟ್ಟಿಯಾಗಿ ಯಾಕೆ ಹೇಳಾಕತ್ತಾನಂದ್ರೆ, ಈಗ ಮತ್ತೆ ಆ ಮೂಡಲಿಗೆ ಭೀಮಪ್ಪ ಗುಂಡಪ್ಪ ಗಡಾದ ಮತ್ತೊಂದು ಗುಡುಗೆ ಎಬ್ಸಾನ. ಆ ಗುಡುಗೆ ಎಬ್ಸಂತಲೇ ಸರ್ಕಾರ ಗಡಗಡ ನಡ್ಗಾಕತೈತಿ. ಮೊನ್ನೆ ಪಾಪ ಬೊಮ್ಮಾಯಿ ಏನೋ ನಿನ್ನೆ ಮೊನ್ನೆ ಎಲ್ಲ RSSದವ್ರು ದೂರ ನುಗ್ಗಿಸಿ ಜನತಾದಳದಿಂದ ಬಂದವ ಮುಖ್ಯಮಂತ್ರಿ ಆಗ್ಯಾನ. ಚಲೋ ಮನುಷ್ಯ, ಎಲ್ಲರ ಜೊತೆ ಭಾಳ ಸಂಬಂಧ ಚಲೋ ಅದ ಅವನು. ಆದ್ರೆ ಕಾನೂನು ವಿರೋಧಿ ಚಟುವಟಿಕೆ ಮಾಡ್ರ ಭೀಮಪ್ಪ ಗುಂಡಪ್ಪ gadad ಮತ್ತೊಂದು ಕತ್ತಿ ಮಶಾಕತಾನ. ಈಗ ಅದೇನು ಮಶಾಕತಾನ ಗೊತ್ತೈತೆ ನಿಮ್ಗೆ? ನಿಮಗೂ ಭಾಳ ತುಂಬ ಏನೋ ಏನು ಹೇಳಾಕತ್ತಾನಪ್ಪ ಇವ ಅಂತಂತ ಇರ್ಬೇಕು ನೀವು. ಆದ್ರೆ ಅವೇನು ಸುಮ್ಮ ಕೂತಿಲ್ಲ. ಭೀಮಪ್ಪ ಗುಂಡಪ್ಪ gadad ಗುಡುಗೆ ಎಬ್ಸಾನ, ಗಡ ಗಡ ನಡಗಾಕತೈತಿ ಈಗ ಬೊಮ್ಮಾಯಿ ಸರ್ಕಾರ. ಏನಂತಾನ ಗೊತ್ತೈತನ ಭೀಮಪ್ಪ ಗುಂಡಪ್ಪ gadad? ಈ ಸರ್ಕಾರದಾಗ ಉಪಮುಖ್ಯಮಂತ್ರಿ ಮಾಡಾಕತ್ತಾರಲ್ಲ ಇವ್ರು. ಆ ಉಪಮುಖ್ಯಮಂತ್ರಿ ಮಾಡಿದ್ರೆ ಅದು ಸಂವಿಧಾನದಾಗ ಇಲ್ಲ ಉಪಮುಖ್ಯಮಂತ್ರಿ ಮಾಡ್ಬೇಕಂತೇಳಿ. ಸಂವಿಧಾನಕ್ಕೆ ನಾವು ಗೌರವ ಕೊಡ್ಬೇಕಲ್ಲ. ಸಂವಿಧಾನ ನಮ್ಮದು ಪ್ರಥಮ ಗ್ರಂಥಪ್ಪ. ದೇಶದಾಗ ಮೊದಲು ನಾವು ಸಂವಿಧಾನ ಮೊದಲು ಗೌರವ ಮಾಡ್ಬೇಕು, ಆಮೇಲೆ ನಮ್ಮ ಧರ್ಮ ಗ್ರಂಥಗಳು. ಸಂವಿಧಾನ ದೊಡ್ಡ ಗ್ರಂಥಲ. ಯಾಕಂದ್ರೆ ಮಹಾಪಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಾನ ಪಾಪ. ಆ ಬರ್ದಿದ್ದಕ್ಕೆ ಇವತ್ತು ಅವನ ನೆರಳಿನಾಗ ನಾವು ಇವತ್ತು ಬದುಕಾಕತ್ತೀವಿ. ಮಾತಾಡೋ ಶಕ್ತಿನೂ ಬರಾಕತೈತಿ ನಮಗೆ. ಇವತ್ತು ನಾವು ಹೇಳ್ಬೇಕಾದ್ರೆ ಅವನ ಶಕ್ತಿನ, ವಾಕ್ ಸ್ವಾತಂತ್ರ್ಯ ಇಂಥವೆಲ್ಲ ಕೊಟ್ಟಾನಲ್ಲ ಅವ. ಏನು ಮಾಡ್ಯಾನ ಭೀಮಪ್ಪ ಗುಂಡಪ್ಪ gadad? ಅವು ಎಟ್ಟರೆ ಹೋರಾಟ ಮಾಡ್ತಾನೆ ರೀ ಪ, ಎಷ್ಟು ಹೋರಾಟ ಮಾಡ್ತಾನೆ, ಎಲ್ಲ ಸಕ್ಸಸ್ ಆಗ್ತಾವನು, ಎತ್ತರಾಗೂ ಫೇಲ್ ಆಗೋದಿಲ್ಲ ಅವ. ನೋಡ್ರಿ ಅವ್ನ ಸೌಜನ್ಯತನ ನೋಡ್ರಿ, ಮಾತಾಡೋ ಶೈಲಿ ನೋಡ್ರಿ. ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಸಿಕ್ಕರು ಅಣ್ಣವ್ರ ಅಣ್ಣವ್ರ ಅಂತಾನ. ಅವನ ಮಾತಾಡೋ ಶೈಲಿನೂ ನೋಡ್ರಿ, ಹಚ್ಕೊಳ್ಳೋ ಶೈಲಿ ನೋಡ್ರಿ. ಆದ್ರೆ ಅಂಥ ವ್ಯಕ್ತಿ ನಮ್ಮ ಮೂಡಲಿಗೆ ಆಗಿದ್ಕೊಂಡ ಭಾರತ ದೇಶದಾಗ ಒಂದು ಗುಡುಗೆ ಎಬ್ಸಿದ್ದವ್ ಗೊತ್ತೈತೆ ನಿಮ್ಗೆ? ಕೆಂಪು ಲೈಟ್ ಬಂದು ಹೆಂಗದು ಹೇಳ್ರಿ? ಮಂತ್ರಿಗಳ, ರಾಜ್ಯಪಾಲರ, ತಹಶೀಲ್ದಾರ್ಗಳ, PSIಗಳ, ಅಸಿಸ್ಟೆಂಟ್ ಕಮಿಷನರ್ಗಳ, DCಗಳ, ಪ್ರಧಾನಮಂತ್ರಿ, ಮಂತ್ರಿ, ಸ್ಪೀಕರ ಎಲ್ಲರೂ ಕೆಂಪು ಲೈಟ್ ಹಚ್ಕೊಂಡ್ ತಿರ್ಗಾಡಕತ್ತಿರ. ಎಲ್ಲಿ ನೋಡಿದ ಅಲ್ಲಿ ವಾವ್ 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 ಕೆಂಪು ಲೈಟ್ ಅಂತ ತಹಶೀಲ್ದಾರ್ ಅನ್ನೋದು, DC ಅನ್ನೋದು, ಏನು ಚೀಫ್ ಸೆಕ್ರೆಟರಿ ಅನ್ನೋದು, ಏನು ಅನ್ನೋದು ತಿಳಿಯಬಾತಾಗಿತ್ತು. ಅದಕ್ಕೆ ಒಂದು ವಿಚಾರ ಮಾಡಿದೆವು. ಇವು ನಾವುನ ಎಲ್ಲಿ ಹೋದಲ್ಲಿ ಒಟ್ಟು ಇವು ಕೆಂಪು ಲೈಟ ಓಡಾಡಕತ್ತಾವು. ಈ ಕೆಂಪು ಲೈಟ್ ಏನು ಕಾನೂನುಬದ್ಧವಾಗಿದಾವು ಏನದಾವು ಅಂತೇಳಿ ಪುಸ್ತಕ ಓದಾಕತ್ರಿ. ಪುಸ್ತಕ ಓದಂತಲೇ ಸಿಗ್ತಾವ ಒಂದು ಫಾರ್ಮುಲಾ.
ಆಯುರ್ವೇದಿಕ್ ಔಷಧ ತೆಗ್ದಂಗೆ ತೆಗೆದು 18 ಗಿಡಮೂಲಿಕೆ ಎಲ್ಲ ಕೂಡಿಸಿ ಅದನ್ನು ತಯಾರು ಮಾಡಿದ ಒಂದು ಫಾರ್ಮುಲಾ. ಆ ಔಷಧ ತೊಗೊಂಡು ತಿರುಗಾಡಿದ, ತನ್ನ ಗಾಡಿಗೆ ಕೆಂಪು ಲೈಟ್ ಹಚ್ಚಿಬಿಟ್ಟು ಪುಣ್ಯಾತ್ಮ. ಎಲ್ಲರೂ ಅಂದ್ರೆ ಗಡಾದನ್ ಕ್ಯಾಬಿನೆಟ್ ಮಂತ್ರಿ ಆಗ್ಯಾನೋ ಏನು ಗವರ್ನರ್ ಆಗ್ಯಾನೋ ಏನಾಗ್ಯಾನೋ ಕೆಂಪು ಲೈಟ್ ಹಚ್ಕೊಂಡು ತಿರ್ಗಾಡತಾನ್ರಿ ಅಂಥೇಳಿ. ಆದ್ರೆ ಎಲ್ಲಿ ಹೋದಲ್ಲಿ ಟೋಲ್ ನಾಕದಾಗ ಶಲೂಟ್ ಹೊಡೆದು ಬಿಡಾಕತ್ರ ಅವಂಗ. ಅವ್ನು ಗುಜರಾತ ಗಿಜರಾತ ಎಲ್ಲ ಆಲ್ ಇಂಡಿಯಾನ ತಿರ್ಗಾಡಿದ, ಯಾವ 1 ರೂಪಾಯಿ ಟೋಲ್ ನಾಕ ತೋಲಿಲ್ಲ, ಶಲೂಟ ಹೊಡ್ಯಾಕತ್ರ. ಅಲ್ಲ, ಒಂದು ವರ್ಷ ಗಂಟ್ಲೆ ನಾ ತಿರ್ಗಾಡ್ನಿ, ಆದ್ರೆ ನನಗೆ ಯಾವ ಕೇಳಲಿಲ್ಲ. ಆದ್ರೆ ಇವರೆಲ್ಲ ಹಚ್ಕೊಂಡು ತಿರ್ಗಾಡತ್ತಾರಲ್ಲ, ಇದು ಕಾನೂನು ಬಾಹಿರಲ್ಲ ಅಂಥೇಳಿ ತಿಳಿದು ಏನು ಮಾಡಿದ, ಇದ್ರ ಬಗ್ಗೆ ಹೋರಾಟ ಚಾಲೂ ಮಾಡಿದ. ಕೆಂಪು ಲೈಟ್ ಹೋರಾಟ ಚಾಲೂ ಮಾಡಂತಲೇ ಮೋದಿನ ತಲೆಯಾಗ ಬತ್ ನೋಡ್ರಿ, ಎಲ್ಲ ಕೆಂಪು ಲೈಟ ಕೆತ್ತು ಹೋಗೋದು ಬಿಡ್ಬೇಕಂತೇಳಿ ಒಂದು ಕಾನೂನು ಮಾಡಿ ರಾಷ್ಟ್ರಪತಿದಿಂದ ಹಿಡಿದು ಸುಪ್ರೀಂ ಕೋರ್ಟ್ ಹಿಡಿದು ಎಲ್ಲಾರ್ದು ಕೆತ್ತು ಹೋಗೋದು. ಬಟ್ ಅದಕ್ಕೆ ಏನು ದುರುಪಯೋಗ ಆಕೈತಂದ್ರೆ, ಪೂಜಾರ್ಗಳು ಹಚ್ಕೊಳಕತ್ತಾರ ರೀ, PSIಗಳು ಕೆಂಪು ಲೈಟ್ ಹಚ್ಕೊಂಡು ತಿರ್ಗಾಡಕತ್ತಾರ, CPI ಹಚ್ಚಾಕತ್ತ, ಯಾರಿಗೆ ಅದು ಅನುಭವ ಐತೆ ಅವ್ರು ಹಚ್ಚೋದು ಬಿಟ್ಟು ಎಲ್ಲರೂ ಹಚ್ಚಂತಲೇ ಕಾನೂನು ಮಾಡಿಬಿಟ್ಟ. ಇವತ್ತು ಮುಖ್ಯಮಂತ್ರಿಗೂ ಇಲ್ಲ, ರಾಜ್ಯಪಾಲ್ಗೂ ಇಲ್ಲ, ರಾಷ್ಟ್ರಪತಿಗೂ ಇಲ್ಲ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶಗಳಿಗೂ ಇಲ್ಲ. ಎಲ್ಲಿ ನೋಡಿದಲ್ಲೆಲ್ಲ ಕೆಂಪು ಲೈಟ್ ಮಾಯ ಆಗಿ ಎಲ್ಲ ಮೋಡ್ಕ ಬಜಾರ್ದಾಗ ಸೇರಿಬಿಟ್ಟು ಕೆಂಪು ಲೈಟ್. ಎಷ್ಟೋ ಮಂದಿ ತೊಗೊಂದಿರ ಅದನ್ನು ಕೆಂಪು ಲೈಟ್ಗಳು. ಇಂಥ ಹೋರಾಟ ಮಾಡ್ಯಾನ್ರಿ ಭಾರತ ದೇಶದಾಗ. ಈಗ ಮೂಡಲಿಗೆ ಅಂದ್ರೆ ತಾಲೂಕು ಆಗೈತಿರಲ್ಲ, ಭೀಮಪ್ಪ ಗುಂಡಪ್ಪ ಗಡಾದಂದ್ರೆ ಇಡೀ ಭಾರತ ನೋಡಾಕೈತೆ. ಕೆಂಪು ಲೈಟ್ ತೆಗೆದವ ಯಾವ ಪಾವು ಅಂಥೇಳಿ ನೋಡಾಕೈತೆ. ಅವ್ನು ಫೇಸ್ಬುಕ್ದಾಗ ಮಾತಾಡಕತ್ರ, ಟ್ವೀಟ್ ಮಾಡಾಕತ್ರ, ಮೆಸೇಜ್ ಹಾಕಾಕತ್ರ. ಇಂಥ ಗಂಡುಗಲಿನೂ ಒಬ್ಬದಾನ ಇಲ್ಲಿ ರಾಯಣ್ಣ ಕಿತ್ತೂರು ಚೆನ್ನಮ್ಮ ಹುಟ್ಟಿದ ನಾಡಿನ್ಯಾಗ. ಆದ್ರೆ ಈಗ ಮತ್ತೊಂದು ಆಟಮ್ ಬಾಂಬ್ ತಂದಾನ. ಆ ಆಟಮ್ ಬಾಂಬ್ ಮಾತ್ರ ನಕ್ಕಿ ಹರುದನ. ಅದೇನು ಗೊತ್ತೈತೇನ? ಉಪಮುಖ್ಯಮಂತ್ರಿ ಮಾಡ್ಬೇಕಂದ್ರೆ ಸಂವಿಧಾನದಾಗ ಇಲ್ಲದ, ಆದ್ರೆ ಉಪಮುಖ್ಯಮಂತ್ರಿ ಮಾಡಾಕತ್ತಾರ. ಈಗ ಅವ ಅದಕ್ಕೆ ಹೈಕೋರ್ಟ್ದಾಗ ಒಂದು PLI ಹಾಕತ್ತಾನ, ಸೆಕ್ರೆಟ್ರಿಗಳಿಗೆ ರಾಜ್ಯಪಾಲರಿಗೂ ದೂರು ಕೊಡಾಕತ್ತಾನ. ಆದ್ರೆ ಕೆಲವು ದಾಖಲೆ ತೆಗ್ದಾನ ಅವ. ದಾಖಲೆದಾಗ ಭಾಳ ಶಾಣ್ಯಾರ ಅವ. ಯಾಕಂದ್ರೆ ಒಂದು ಅರ್ಜಿ ಕೊಟ್ಟಂದ್ರೆ ಆ ದಾಖಲೆ ಸರಳ ಅವನ ಮನೆಗೆ ಬರ್ಬೇಕು, ಹಂಗೆ ಮಾಡ್ತಾನೆ. ಆ ದಾಖಲೆ ತೆಗೆದ ಮೇಲೆ ಅದ್ರಾಗ ಏನೈತಿ ಗೊತ್ತೈತೇನ್ರಿ? karnataka ಸರ್ಕಾರ ಸೆಕ್ರೆಟರಿ ಬರ್ದಾನ, ಉಪಮುಖ್ಯಮಂತ್ರಿ ಸಂವಿಧಾನವಾದ ಬದ್ಧವಾದ ಹುದ್ದೆ ಅಲ್ಲ, ಅಸಂವಿಧಾನ ಹುದ್ದೆ ಅಂತೇಳಿ ರೈಟಿಂಗ್ದಾಗ ತೊಗೊಂಡಾನ. ಅದ್ರ ಮೇಲೆ ಈಗ ಹೋರಾಟ ಮಾಡವ್ರಿ. ಏನು ಹೋರಾಟ ಮಾಡಿದ ಮೇಲೆ ನಾ ಉಪಮುಖ್ಯಮಂತ್ರಿ, ನಾ ಉಪಮುಖ್ಯಮಂತ್ರಿ ಅಂತ ಏನು ಮೆರೆದಾಡಕತ್ತಾರಲ್ಲ, ಅವ್ರನ್ನೆಲ್ಲ ತೆಗೆದು ಹಾಕುವಂಥ ಶಕ್ತಿ ಭೀಮಪ್ಪ ಗುಂಡಪ್ಪ ಗಡಾದ್ ಬೆಳಗಾವಿ ಜಿಲ್ಲಾದಿಂದ karnataka ಅಲ್ಲ ದಿಲ್ಲಿಯಾಗೂ ಸಹಿತ ಕೂಗು ಎಬ್ಸುವಂಥ ಒಂದು ಶಕ್ತಿ ಮಾಡ್ಕೊಂಡಾನಂದ್ರೆ ನಿಜಕ್ಕೆ ಇಂಥ ವ್ಯಕ್ತಿಗೆ ನೀವು ಲೈಕ್ ಮಾಡ್ಬೇಕಲ್ಲ. ಒಂದು ಲೈಕ್ ಮಾಡ್ರೆ ಒಂದು ಓಟ್ ಹಾಕಿದಂಗೆ, ಒಂದು ಶೇರ್ ಮಾಡ್ರೆ ಅವಂಗೂ ತುಂಬ ಬೆಂಬಲ ಕೊಟ್ಟಂಗೆ. ಈ ವಿಡಿಯೋ ಎಲ್ಲರಿಗೂ ಕಳಿಸಿರಂದ್ರೆ ಭೀಮಪ್ಪ ಗುಂಡಪ್ಪ ಗಡಾದಾಗ ಮತ್ತೆ ಶಕ್ತಿ ಬರ್ತೈತಿ. ಎಂಥ ಶಕ್ತಿ ಗೊತ್ತೈತೇನ್ರಿ? ಕಾನೂನು ಬಾಹಿರ ಚಟುವಟಿಕೆ ಮಾಡಾಕತ್ತಾರ, ಏನೇನು ಮಂತ್ರಿಗಳು ಮಾಡಾಕತ್ತಾರ, ಏನೇನು ಶಾಸಕರು ಮಾಡಾಕತ್ತಾರ, ಮುಖ್ಯಮಂತ್ರಿ ಏನೇನು ಮಾಡಾಕತ್ತಾನ, ಇಂಥವೆಲ್ಲ ತೆಗೆದವ ಉತ್ತರ karnatakaದಾಗ ಒಬ್ಬ ಹೀರೋ ಆಗತ್ತಾನ.
ನೀವು ಹಿಂಗೂ ವಿಚಾರ ಮಾಡ್ತಿರ್ಬೇಕು, ಇದೆಲ್ಲ ಭೀಮಪ್ಪ ಗುಂಡಪ್ಪ ಗಡಾದಿಗೆ ಯಾಕೆ ಉಸಾಬರಿ ಬೇಕ್ರಿ ಅಂಥೇಳಿ. ಇಂಥ ಉಸಾಬರಿ ಮಾಡಿ ನಾವು ಬಾರ್ಕೊಲ್ ತೊಗೊಂಡು ಬ್ಯಾನ್ ಹೈತರ್ನ ಇವ್ರು ಎಚ್ಚರ ಆಗ್ತಾರೆ. ಈ ಎಚ್ಚರ ಆಗೋ ಸಲುವಾಗಿ ಈ ಸುದ್ದಿನ ನಾ ಹೇಳಾಕತ್ತನು. ಆ ದಾಖಲೆ ಸಹಿತ ನಾ ಬಿಡುಗಡೆ ಮಾಡಾಕತ್ತನ ನೋಡ್ರಿ. ನಮಗೂ ದಾಖಲೆ ಬಂದಾವು, ಸಿಕ್ಕಾವು. ಭೀಮಪ್ಪ ಗುಂಡಪ್ಪ gadad ಏನೇನು ದಾಖಲೆ ತೊಗೊಂಡಿದ್ರಲ್ಲ, ಆ ದಾಖಲೆ ಪ್ರತಿಗಳು ನಮಗೆ ಸಿಕ್ಕಾವು. ಮತ್ತು ಅವು ಏನು ಮಾತಾಡ್ಯಾನ ನೋಡ್ರಲ್ಲ ನೀವು ಒಂದು ಸ್ವಲ್ಪ. ಯಾಕೆ ನಾ ಉತ್ತರ karnataka ದ ಜವಾರಿ ಭಾಷೆದಾಗ ಹೇಳಕತ್ತನಂದ್ರೆ, ನಮ್ಮ ಉತ್ತರ karnataka ದ ಒಂದು 10-15 ಜಿಲ್ಲಾ ಬರ್ತಾವೆ. ನೀವೆಲ್ಲ ಯಾವಾಗ ಎಚ್ಚರಾಗವ್ರ? ಒಂದು 100 ಶಾಸಕರನ್ನ ಆರಿಸಿ ಕಳಿಸ್ತೀರಿ, ಆದ್ರೆ ನಮ್ಮ ಹಕ್ಕನ್ನು ಕೇಳೋ ಸಲುವಾಗಿ ನೀವು ಅಲ್ಲಿ ಹೋಗೋದಿಲ್ಲ. ನಮ್ಮ ಎಲ್ಲ ಬರೇ ದೋತ್ರ ಉಟ್ಕೊಂಡು ಟೊಪ್ಪಿಗೆ ಹಾಕೊಂಡು ಹೋಗಿ ಅವ್ರ ಮುಂದೆ ನಿಲ್ಲೋ ಪರಿಸ್ಥಿತಿ ಬಂದೈತಿ. ದೋತ್ರಗಿಂತ ಲುಂಗಿ ಗಟ್ಟಿ ಆಗ್ಯಾವ ದಕ್ಷಿಣ karnataka ದ ನೋಡ್ರಿ. ಲುಂಗಿ ನಸಕಲ ಎದ್ದು ಹೋಗಿ ಮಂತ್ರಿಗಡೆ ಕೂತ ನೂರಾರು ಕೋಟಿ ರೂಪಾಯಿ ಅನುದಾನ ತರ್ತಾರೆ. ಈ ನಮ್ಮ ದೋತ್ರಗಳ ಇಲ್ಲ ಇಲ್ಲ ನಮಸ್ಕಾರ ಯಪ್ಪ ನ್ಯಾರೇ ಆತ ಚಾ ಆತ ಅಂತೇಳಿ ಬಂದು ಬಿಡ್ತಾವೆ. ಆದ್ರೆ ಅಲ್ಲಿ ಅವ್ರು ನೋಡ್ರಿ ಲುಂಗಿ ಉಟ್ಕೊಂಡು ನಸಕಲೆ ಎದ್ದು ತಮ್ಮ ಅಭಿವೃದ್ಧಿ ಸಲುವಾಗಿ ರೊಕ್ಕ ತರ್ತಾರೆ. ಹೆಂಗೆ ಮೆರಿಯಾತಾರ ನೋಡ್ರಿ. ಅವ್ರು 50 ಮಂದಿ ಬಂದ್ರೆ 100 ಮಂದಿ ನೀವು ಕೊಡ್ತೀರಿ. 100 ಶಾಸಕರ ಬೆಂಬಲದಿಂದ ಮಂತ್ರಿ ಮುಖ್ಯಮಂತ್ರಿ ಆಗ್ತಾರ ಅವ್ರು. ಆದ್ರೆ ನೀವು ಇನ್ನು ಶಾಣೆ ಆಗ್ಬೇಕು. 500 ಕೋಟಿ ರೂಪಾಯಿ ಖರ್ಚು ಮಾಡಿ ಸುವರ್ಣ ಸೌಧೆ ಯಾಕೆ ಕಟ್ಟ್ಯಾರ? ಗಡಾದ ಅದಕ್ಕೂ ಬೆನ್ನ ಹತ್ಯಾನ. karnataka ಬ್ಯಾರೆ ಆಗಬೇಕು, ಉತ್ತರ karnataka ಅಂತ ಹೇಳಿ ಗುಡುಗೆ ಎಬ್ಸಿದ್ದ. ಆದ್ರೆ ಅಖಂಡ karnataka ಹೊಡಿಬಾರ್ದನ ಅಂತಲೇ. ಆದ್ರೆ ಇನ್ನು ಮುಂದೆ ಮತ್ತೆ ಹೋರಾಟ ಚಾಲೂ ಆಗೋದು. ಯಾಕೆ ಹೋರಾಟ ಮಾಡ್ತಾನಂದ್ರೆ ಅಲ್ಲಿ ಕಚೇರಿಗಳು ಇಲ್ಲಿ ಬರ್ಬೇಕಲ್ಲ. ಯಾವುದೋ ಒಂದು ಸಣ್ಣ ಕೆಲಸಕ್ಕೆ ಬೆಂಗ್ಳೂರ್ಗೆ ಹೋಗೋದಾ ನಾವು? ಮ್ಯಾಗಿನ ಮ್ಯಾಗ ಸಾವಿರಾರು ರೂಪಾಯಿ ಖರ್ಚು ಮಾಡಿ ರೈತಕಿ ಮಂದಿ ನಾವು, ಬಡತನ ಬಾಳೆ, ನಮ್ಮ ಎಲ್ಲ ಪರಿಸ್ಥಿತಿಗಳು ಹೆಂಗೆ, ಕೂಲಿಕಾರ ಜನ, ರೈತರು ಏನೋ ರೈತ ಸಮಸ್ಯೆ ಆದ್ರೂ ಬೆಂಗ್ಳೂರ್ಗೆ ಹೋಗ್ಬೇಕು. ಅಲ್ಲಿ ನೋಡ್ರಿಲ್ಲ ಲಾಜಿಂಗ್ದಾಗ 2-2 ಸಾವಿರ ತೊಗೋತಾರೆ ಅಪ್ಪ. ರಿಕ್ಷಾದವ್ರಂತೂ ನಮ್ಮನ್ನು ಬೋಳ್ಸೇ ಬಿಡ್ತಾರೆ. ಹೀಗೆಲ್ಲ ಮಾಡಾಕತ್ತ ಮೇಲೆ ಭೀಮಪ್ಪ ಗುಂಡಪ್ಪ ಗಡಾದನ ವಿಧಾನಸಭಾಗ ಹೋರಾಟ ಮಾಡಕ್ಕೆ ಕಳಿಸ್ಬೇಕಲ್ಲ ನೀವು. ಈಗ ವಿಧಾನಸಭಾ ಅಧ್ಯಕ್ಷಗೂ ಅರ್ಜಿ ಕೊಡತಾನೆ, ರಾಜ್ಯಪಾಲ ಕೊಡತಾನೆ, ಇನ್ನು ಅದನ್ನು ಹೈಕೋರ್ಟ್ದಾಗೂ ಅರ್ಜಿ ಹಾಕಿ ಇನ್ನು ನೋಡ್ರಿ ಹೆಂಗೆ ಗುಡುಗ ಎಬ್ಬಿಸ್ತಾನೆ. ಈ ಗುಡುಗ ನೋಡೋ ಸಲುವಾಗಿ ನೀವು ಒಂದು ಲೈಕ್ ಶೇರ್ ಮಾಡಿರಿ. ಲೈಕ್ ಶೇರ್ ಮಾಡ್ರೆ ಗುಂಡಪ್ಪ ಗಡಾದಾಗ ಬೆಂಬಲ ಕೊಟ್ಟಂಗೆ ಆಕೈತಿ. ಅವ ಯಾವುದು ಕೈ ಹಾಕಿದ್ದು ಬಿಡುವುದಿಲ್ಲ. ಮತ್ತು ಶೂರ ಅವ ಯಾವ್ದು ಕೈ ಹಾಕ್ತಾನ ಅದ್ರಾಗ ಯಾವಾಗಲೂ ಅವ ಸಕ್ಸಸ್ ಆಗ್ತಾನೆ. ಒಂದ ಆಟಂ ಬಾಂಬ್ ಹಾಕಿದ ಡಮಾರತೈತಿ, ಎಲ್ಲ ಛಿದ್ರ ವಿಚಿತ್ರ ಆಗಿಬಿಡ್ತೈತಿ. ಅವನ ಬರವಣಿಗೆ ನೋಡ್ರಿ, ಅವನ ಅರ್ಜಿ ಹಾಕು ಶೈಲಿ ನೋಡ್ರಿ, ಹೆಂಗೆ ಬರಿತಾನೋ. ಅದಕ್ಕೆ ಅವನ ಕಡೆ ತರಬೇತಿ ತೊಗೊಳಕ್ಕೆ ಹೋಗ್ಬೇಕು ನಾವು ಉತ್ತರ karnataka ದವ್ರು. ಯಾಕಂದ್ರೆ ಒಬ್ಬ ಶಾನ್ಯಾನ ಮನುಷ್ಯನ ಕಡೆ ನಾವು ವಿದ್ಯಾ ತೊಗೊಳಕ್ಕೆ ಹೋಗ್ಬೇಕಲ್ಲ. ನಮ್ಮ ಭಾರತ ಸಂಸ್ಕೃತಿನ ಐತಿ, ವಿದ್ಯಾ ತೊಗೊಳಕ್ಕೆ ಹೋಗ್ಬೇಕು, ನಾವು ಕಲ್ಕೋಬೇಕು, ಅವನಂಗೆ ನಾವು ಆಗ್ಬೇಕಲ್ಲ. ಒಬ್ಬ ಭೀಮಪ್ಪ ಕೂಡ ಅದು ಹೋರಾಟ ಮಾಡ್ರೆ ಆಗೋದಿಲ್ಲ, ಅವಂಗ ಬೆಂಬಲನೂ ಕೊಡ್ಬೇಕಲ್ಲ ನಾವು ನಿತ್ತ. ಅಂದಾಗ ರಾಜ್ಯದಾಗ ಒಂದು ಸಂವಿಧಾನಬದ್ಧವಾದ ಉಪಮುಖ್ಯಮಂತ್ರಿಗಳು ಸ್ಥಾನಗಳು ಹೋಗ್ತಾವ. ಬೊಮ್ಮಾಯಿಯಪ್ಪ ನೋಡ, ಲಘು ಪಾಪ ಮೊನ್ನೆ ಮುಖ್ಯಮಂತ್ರಿ ಆಗಿದ್ದೀ, ಚಲೋ ಮನುಷ್ಯ ನೀ, ಯಾರ ಜೋಡಿ ಉಸಾಬರಿ ಇಲ್ಲ, ಏನಿಲ್ಲ, ವಿವಾದ ಇಲ್ಲ, ಲಪಡ ಇಲ್ಲ, ಬಾನ್ಗಡೆ ಇಲ್ಲ, ಏನೂ ಇಲ್ಲ ನಿನ್ನು. ಆದ್ರೆ ಗುಂಡಪ್ಪ ಗಡಾದನಗ ಬಾಂಬ್ಗೆ ಮಾತ್ರ ನಿಂದ ಸರ್ಕಾರ ನಡ್ಗುದನ. ಮತ್ತು 6-6 ತಿಂಗಳಿಗೆ ಮತ್ತು ಮುಖ್ಯಮಂತ್ರಿಗಳು ಮತ್ತು ಬೇರೆ ಆಕಾರ ಅಂಬಲ್ಲ. ಯಾಕಂದ್ರೆ RSSದವರು ಹೊಯ್ಕೊಳತ್ತಾರ, ನಮಗೆ ಬಿಟ್ಟು ಇವ್ರನ್ನ ಮಾಡ್ಯಾರ ಅಂತೇಳಿ.
ಇವ್ ಜನತಾದಳದಿಂದ ಬಂದಾವ. ಅದರ ಸಲುವಾಗಿ ಗುಂಡಪ್ಪ gadad ಏನು ಎಬ್ಶಾನ್ ಗುಡುಗ ಅವು ಎಲ್ಲ ಚಿತ್ರನ ತೋರ್ಸಾತಾನ. ಗುಂಡಪ್ಪ gadad ಏನು ಮಾತಾಡ್ಯಾನ ಅದನ್ನು ತೋರ್ಸಾಕತ್ತಾನ. ಆದ್ರೆ ಗುಂಡಪ್ಪ gadad, ಭೀಮಪ್ಪ ಗುಂಡಪ್ಪ gadad ಮಾಡಿದ್ದ ಗಂಡುಗಲಿ ಕೆಲಸ ನಾವು ಮಾಡಕ್ಕೆ ಕಲಿಯೋಣ. ಅದ್ರ ಸಲುವಾಗಿ ಇದನ್ನು ವಿಡಿಯೋ ಮಾಡಾಕತ್ತಾನು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅದನ್ನು ನೀವು ಲೈಕ್ ಮಾಡ್ಬೇಕಲ್ಲ, ಶೇರ್ ಮಾಡ್ಬೇಕು. ಒಂದು ಲೈಕ ಒಂದು ಶೇರ್ ಮಾಡ್ರೆ, ಒಂದು ಫಾಲೋ ಮಾಡಿರಿ. ಆ ಭೀಮಪ್ಪ ಗುಂಡಪ್ಪ ಗಡಾದಕ್ಕೆ ಸಪೋರ್ಟ್ ಮಾಡಿದಂಗೆ ಆಕೈತಿ. ಆ ಸಪೋರ್ಟ್ ಮಾಡಿದ್ಮೇಲೆ ಅವ್ಗೆ ಮತ್ತೆ ಶಕ್ತಿ ಬರ್ತೈತಿ, ಅವ್ಗೆ ಮತ್ತೆ ಆಯುರ್ವೇದಿಕ್ ಟಾನಿಕ್ ಕೊಟ್ಟಂಗೆ ಆಕೈತಿ. ಮತ್ತೆ ಯಾವುದೋ ಗಿಡಮೂಲಿಕೆ ತಂದು ಮತ್ತೊಂದು ಔಷಧ ತಯಾರು ಮಾಡಿ ಮತ್ತೆ ಬಿಡ್ತಾನ ಬಾಂಬ. ಅದ್ರ ಸಲುವಾಗಿ ಈ ವಿಡಿಯೋ ಮಾಡೋಣ. ಈ ವಿಡಿಯೋ ನೋಡ್ರಿ, ನಿಮ್ಗೆ ಹೆಂಗೆ ಅನಿಸ್ತು ನಮ್ಮ ಕಮೆಂಟ್ ಬಾಕ್ಸ್ದಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ತೊಗೊಂಡು ಬರ್ತನು. ಮತ್ತು ನೀವು ಈ ಜವಾರಿ ಭಾಷೆದಾಗ ನೋಡಾಕ ಭಾಳ ಚಂದ ಅನಿಸ್ತಂದ್ರೆ ಮತ್ತೆ ಹೇಳಾಕ ನನಗೂ ಹುರುಪು ಬರ್ತೈತ್ಲ. ಅದಕ್ಕೆ ಭೀಮಪ್ಪನ ಹೋರಾಟಕ್ಕೆ ಬೆಂಬಲ ಕೊಡ್ರಿ. ಇದಕ್ಕೆ ಮತ್ತೊಮ್ಮೆ ಬೇರೆ ಸುದ್ದಿ ತೊಗೊಂಬರ್ತೀನಿ. ನಮಸ್ಕಾರಪ್ಪ ಎಲ್ಲರಿಗೂ.
ಈಗ ಏನಾಗಿದೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಬರುವಂಥ ಸರ್ಕಾರಗಳು ತಮ್ಮ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಗಳ ಹುದ್ದೆಗಳನ್ನ ಸೃಷ್ಟಿಸುತ್ತಲೇ ಬಂದಿದ್ದಾರೆ. ನಮ್ಮೆಲ್ಲರಿಗೂ ತಿಳಿದ ಮಟ್ಟಿಗೆ ನಮ್ಮ ಸಂವಿಧಾನದಲ್ಲಿ ಉಪಮುಖ್ಯಮಂತ್ರಿಗಳ ಹುದ್ದೆಯ ಬಗ್ಗೆ ಎಲ್ಲಿಯೂ ಪ್ರಸ್ತಾಪ ಇರುವುದಿಲ್ಲ. ಮಾಹಿತಿ ಹಕ್ಕಿನಿಂದ ನಾನು ಸುಮಾರು 2 ವರ್ಷಗಳ ನಿರಂತರ ಹೋರಾಟ ಮಾಡಿದಾಗ ವಿಧಾನಸೌಧದಲ್ಲಿರ್ತಕ್ಕಂಥ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆಯ ರಾಜ್ಯ ಶಿಷ್ಟಾಚಾರ ಇಲಾಖೆಯ ಅಧಿಕಾರಿಗಳು ದಿನಾಂಕ 4/2/2021 ನನಗೆ ಮಾಹಿತಿ ನೀಡಿದ್ದು, ಅದರಲ್ಲಿ ಅವ್ರು ಏನು ಹೇಳ್ಯಾರಪ್ಪ ಅಂದ್ರೆ, ಭಾರತದ ಸಂವಿಧಾನ ಪರಿಚ್ಛೇದ 163 ಮತ್ತು 164ರಲ್ಲಿ ಎಲ್ಲಿಯೂ ಉಪಮುಖ್ಯಮಂತ್ರಿಗಳ ಹುದ್ದೆಯ ಬಗ್ಗೆ ಪ್ರಸ್ತಾಪಿಸಿರುವುದಿಲ್ಲ. ಆದಾಗ್ಯೂ ಸಹ ಉಪಮುಖ್ಯಮಂತ್ರಿಗಳ ಹುದ್ದೆಯ ನೇಮಕಾತಿ ಪ್ರಕ್ರಿಯೆಯು ಪರಂಪರೆಯಾಗಿ ನಡೆದು ಬಂದಿದೆ ಅಂತ ಲಿಖಿತವಾಗಿ ತಿಳಿಸಿದ್ದಾರೆ. ಇಲ್ಲಿ ನಾನು ಸರ್ಕಾರಕ್ಕೆ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಮ್ಮ ದೇಶದ, ನಮ್ಮ ರಾಜ್ಯದ ಆಡಳಿತ ಏನು ಸಂವಿಧಾನದ ಆಶಯಗಳ ಅಡಿಯಲ್ಲಿ ಮತ್ತು ಸಂವಿಧಾನದ ಕಾನೂನಿನ ಅಡಿಯಲ್ಲಿ ನಡೆಯುತ್ತದೆಯೋ ಅಥವಾ ಏನು ಇದು ಪರಂಪರೆಯ ಮೇಲೆ ನಡೀತಾ ಇದೆಯೋ ಅನ್ನೋದು ನನ್ನ ಸರ್ಕಾರಕ್ಕೆ ಪ್ರಶ್ನೆ. ಆದ್ದರಿಂದ ನಾನು ಈ ಕುರಿತು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದಿದ್ದೀನಿ. ಒಂದು ವೇಳೆ ನಿಮಗೇನಾದರೂ ಉಪಮುಖ್ಯಮಂತ್ರಿಗಳ ಹುದ್ದೆ ಅವಶ್ಯವಿದೆ, ಅದಿಲ್ಲದೆ ಸರ್ಕಾರ ನಡೆದಿಲ್ಲ ಅಂತ ಅನಿಸಿತ್ತಂದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ತೆಗೆದುಕೊಂಡ ತಾವು ಕಾನೂನಿಗೆ ತಿದ್ದುಪಡಿ ತಂದ ಅದನ್ನು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ವಿನಂತಿ ಮಾಡಿದ್ದೀನಿ. ಮತ್ತು ಇಲ್ಲಿ ಮತ್ತೊಂದು ಮಾತು, ಪಾರಂಪರಿಕವಾಗಿ ಸರ್ಕಾರ ನಡೆಸ್ತಾ ಇದ್ದರೆ, ಕಳೆದ ಸರ್ಕಾರದ ಅವಧಿಯಲ್ಲಿ 3 ಜನ ಉಪಮುಖ್ಯಮಂತ್ರಿಗಳಿದ್ದರು. ಈಗ ಅದನ್ನು 4 ಜನ ಉಪಮುಖ್ಯಮಂತ್ರಿಗಳು ಮಾಡಬೇಕು. ಮತ್ತೊಂದು ಏನಪ್ಪ ಅಂದ್ರೆ 2 ಜನ ಮುಖ್ಯಮಂತ್ರಿಗಳು ಇನ್ನು ಮೇಲೆ ರಾಜ್ಯಕ್ಕೆ. ಯಾಕಂದ್ರೆ ಬೆಂಗಳೂರಿನಲ್ಲಿರುವ ವಿಧಾನಸೌಧಕ್ಕೆ ಒಬ್ಬ ಮುಖ್ಯಮಂತ್ರಿ ಮತ್ತು ಉತ್ತರ karnataka ಭಾಗದಲ್ಲಿ ಬೆಳಗಾವಿಯಲ್ಲಿ 500 ಕೋಟಿ ವೆಚ್ಚ ಮಾಡಿ ನಿರ್ಮಿಸಿದಂಥ ಸುವರ್ಣಸೌಧದಲ್ಲಿ ಒಬ್ಬ ಮುಖ್ಯಮಂತ್ರಿ. ಈ ರೀತಿ 2 ಮುಖ್ಯಮಂತ್ರಿಗಳ ನೇಮಕ ಮಾಡಿದರೂ ಏನು ತಪ್ಪಿಲ್ಲ ಅಂತೇಳಿ ನಾನು ಸರ್ಕಾರಕ್ಕೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಆದ್ದರಿಂದ ಕೊನೆಯದಾಗಿ ಏನಪ್ಪ ಅಂದ್ರೆ, ಈ ಸರ್ಕಾರ ಸಂವಿಧಾನಾತ್ಮಕವಾಗಿ ಆಡಳಿತ ನಡೆಸ್ತಾ ಇದ್ದರೆ ಉಪಮುಖ್ಯಮಂತ್ರಿಗಳ ಹುದ್ದೆಗಳನ್ನ ಈ ಬರುವ ಸರ್ಕಾರದಲ್ಲಿ ರಚನೆ ಮಾಡಲಿಕ್ಕೆ, ನೇಮಕ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಒಂದು ವೇಳೆ ಪಾರಂಪರಿಕವಾಗಿ ಏನೋ ನಡೆದು ಬಂದಿದೆ ಅಂತ ಹೇಳ್ತದೆ, ಆ ರೀತಿ ಮಾಡಿದ್ರೆ ಇಲ್ಲೇ 4 ಜನ ಉಪಮುಖ್ಯಮಂತ್ರಿಗಳನ್ನ ಮಾಡಬೇಕು, 2 ಮುಖ್ಯಮಂತ್ರಿಗಳನ್ನ ಮಾಡ್ಬೇಕಂತ ಹೇಳ್ಕ್ಯಾರೆ. ಮಾಹಿತಿ ಹಕ್ಕಿನಿಂದ ಪಡೆದ ದಾಖಲೆಗಳನ್ನೆಲ್ಲ ನಾನು ಕಳಿಸಿದ್ದೀನಿ. ಸರ್ಕಾರ ಏನಾದರೂ ಈ ನಿಟ್ಟಿನಲ್ಲಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳದಿದ್ದಲ್ಲಿ ನಾನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಸಂವಿಧಾನ ವಿರೋಧಿ ಸರ್ಕಾರದ ವಿರುದ್ಧ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲಿಸ್ತೇನೆ ಅಂತ ಹೇಳ್ಕ್ಯಾರೆ ಹೇಳಿಕ್ ಬಯಸ್ತಾ ಇದ್ದೀನಿ. bhimappa gadad, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.